ಇದೇ ಜನವರಿ 19ರಂದು ದಿ.ಮೈಸೂರು ಕೋ-ಅಪರೇಟಿವ್ ಬ್ಯಾಂಕ್ನ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ನಡೆಯಲಿದ್ದು, ಸಾಮಾನ್ಯ ಕ್ಷೇತ್ರಕ್ಕೆ ಪಾಲಿಕೆ ಮಾಜಿ ಸದಸ್ಯರಾದ ಪಡುವಾರಹಳ್ಳಿ ನರಸಿಂಹೇಗೌಡರ ಪುತ್ರ ಯೋಗಾನಂದ ಎನ್ನವರು ಸ್ಪರ್ಧಿಸುತ್ತಿದ್ದಾರೆ. ಬ್ಯಾಂಕ್ನ ಸದಸ್ಯರು ತಮ್ಮ ಅಮೂಲ್ಯವಾದ ಮತವನ್ನ ಇವರ ಕ್ರಮ ಸಂಖ್ಯೆ 20ರ ದೀಪದ ಗುರುತಿಗೆ ನೀಡಿ ಜಯಶೀಲರನ್ನಾಗಿ ಮಾಡಬೇಕಾಗಿ ಪಡುವಾರಹಳ್ಳಿ ಯೋಗಾನಂದ ಎನ್ನವರು ಕೋರಿದ್ದಾರೆ.
2025-30ರ ಆಡಳಿತ ಮಂಡಳಿ ಚುನಾವಣೆ ಮೈಸೂರು the cooperative bank Gandhi Chowk ಇದೇ ಭಾನುವಾರ 19ರಂದು ನಡೆಯಲಿದ್ದು, ನನ್ನ ಎಲ್ಲ ಷೇರುದಾರರ, ಮತದಾರರು, ಪಡುವಾರಹಳ್ಳಿಯ ಮಾಜಿ ನಗರ ಪಾಲಿಕಾ ಸದಸ್ಯರಾದ ನರಸಿಂಹೇಗೌಡರಾದ ಮಗನಾದ ನಾನು ಯೋಗಾನಂದ ಎನ್, ನನ್ನ ಕ್ರಮ ಸಂಖ್ಯೆ 20 ದೀಪದ ಗುರುತಿಗೆ ತಾವುಗಳು ಅಮೂಲ್ಯವಾದ ಮತವನ್ನ ನೀಡಿ ನನಗೆ ಜಯಶೀಲನಾಗಿ ಮಾಡಬೇಕಂತೇಳಿ ಈ ಮೂಲಕ ನಾನು ಕೇಳ್ಕೊತೇನೆ.